ಇವತ್ತು ನಮ್ಮ ಬೀದರ್ ಪೊಲೀಸರು ಒರಿಸ್ಸಾ ಮಲ್ಕಾನ್ಗಿರಿಯಿಂದ ಬರುವ ಒಂದು ವೆಹಿಕಲ್ ಇಂಟರ್ಸೆಪ್ಟ್ ಮಾಡಿ ಖಚಿತ ಮಾಹಿತಿ ಮೇರೆಗೆ ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾನ ಸೀಸ್ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಇದನ್ನು ಒರಿಸ್ಸಾದಿಂದ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಹಾರಾಷ್ಟ್ರ ಶೋಲಾಪುರ್ ಅಲ್ಲಿಗೆ ಡೆಲಿವರಿ ಮಾಡಬೇಕಂತ ಇಬ್ಬರು ಆರೋಪಿಗಳು ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಿರುವಾಗ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಗಾಂಜಾನ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್ ಇದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಹೆಂಗೆ ಸರ್ ಮಾಹಿತಿ
ಮಾಹಿತಿ ಗೌಪ್ಯವಾಗಿದೆ.
ಅಂದರೆ ಸರ್, ಇವರು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ? ಪ್ರತಿ ಸಲ ಈ ಥರ ಏನಾದರೂ?
Is not a first timer. ಈ ವ್ಯಕ್ತಿ ಮೇಲೆ ಈ ಹಿಂದೆ ಕಲಬುರಗಿ ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ಇದೆ ಅಂತ ಗೊತ್ತಾಗ್ತಾ ಇದೆ. ಇದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಹೈದರಾಬಾದಲ್ಲಿವೆ. ಮೂಲತಃ ಈ ವ್ಯಕ್ತಿ ನಮ್ಮ ಬೀದರ್ ಜಿಲ್ಲೆಯವನೇ, ಬಟ್ ಹದಿನೈದು ವರ್ಷದಿಂದ ಸುಮಾರು ಹೈದರಾಬಾದಲ್ಲೇ ಇರ್ತಿದ್ದಾನಂತ ಮಾಹಿತಿ ಇದೆ.
ಎಷ್ಟು ಜನ ಆರೋಪಿತರಿದ್ರು ಸರ್ ಇವರು?
ಆರೋಪಿಗಳು ಇಬ್ಬರಿದ್ದಾರೆ.
ಎಷ್ಟು ಗಂಟೆಗೆ ಇದು ಮಾಡಿದ್ರು ಸರ್ ತಾವು?
ಇವತ್ತು ಮಧ್ಯಾಹ್ನ
ಎಲ್ಲಿ ಸರ್ ಇದು ಮಾಡಿದ್ರು?
ನಮ್ಮ ಹೈವೇ ಮೇಲೆ, highway going to Mumbai, Hyderabad Mumbai highway ಮೇಲೆ ಹಿಡಿದಿದ್ದಾರೆ ನಮ್ಮವರು, ಇಂಟರ್ಸೆಪ್ಟ್ ಮಾಡಿ.
ಹ್ಞೂ.
ಹೌದು. ಸೊ ಈ ಈ ವಿಷಯದ ಮುಖಾಂತರ ನಾವು ಹೇಳಬೇಕಂತ ಏನು ಹೇಳಬೇಕಂತ ಬಯಸ್ತಾ ಇದ್ದೇವೆ ಅಂದರೆ, we show zero tolerance to N D P S. ಡ್ರಗ್ಸ್ಗೆ zero tolerance Bidar police ವತಿಯಿಂದ ಅಂತ ನಾವು ಹೇಳೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಅಂದ್ರೆ ಇದನ್ನ ಕಳ್ಳ ಸಾಗಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್? ಏನಾದರೂ ಏನು ಹೆಂಗೆ ಮಾಡ್ತಾ ಇದ್ರು ಅಂತ?
ಈ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ತುಂಬಿದ್ದಾರೆ, ಎಗ್ಸ್ ಟ್ರೇಸ್ ತುಂಬಿದ್ದಾರೆ.
ಹ್ಞೂ.
ಆ ಎಗ್ಸ್ ಟ್ರೇಸ್ ಹಿಂದೆ ಇದನ್ನು ಮಾಲನ್ನು ಇಟ್ಕೊಂಡು ಸಾಗಣೆ ಮಾಡ್ತಾ ಇದ್ದಾರೆ.
ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಮೂಲಕ, ಈ ಒಂದು ರಸ್ತೆ ಮೂಲಕ ಇವು ಗಾಂಜಾ ಸಪ್ಲೈಯರ್ ಎಲ್ಲ ಜಾಸ್ತಿ ಆಗ್ತಂತ ಪ್ರಕರಣಗಳು.
ಅಂದರೆ
ಹೌದು, ನಮ್ಮದು ಬೀದರ್ ಜಿಲ್ಲೆ it is on interjunction of three states. So Bidar ಮುಖಾಂತರ ಟ್ರಾನ್ಸಿಟ್ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಮಾಡ್ತಿರೋದನ್ನು ಮಾಹಿತಿ ಇದೆ ನಮಗೆ.
ಅಂದರೆ ಸರ್, ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ ಮಾಹಿತಿ
It is from Malkangiri, Orissa.
Worries worries
Registration A P registration ಇದೆ. ಮಾಲ್ ತಗೊಂಡು ಬರ್ತಿರೋದು ಮಾತ್ರ ಮಲ್ಕಾನ್ಗಿರಿ ಒರಿಸ್ಸಾದಿಂದ ಅಂತ ಆರೋಪಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ.
ಸರ್, ರೆಗ್ಯುಲರ್ ಗಾಡಿ ಚೆಕ್ ಮಾಡೋದಕ್ಕೆ ಸರ್, ಏನೇ ಮಾಹಿತಿ ಏನಾದ್ರು ಇತ್ತು ಸರ್? ಇಲ್ಲ ಗಾಡಿ.
ಅಂದ್ರೆ ರೆಗ್ಯುಲರ್ ಆಗಿ ಸಿಕ್ಕದ ಅಥವಾ ಖಚಿತ ಮಾಹಿತಿ ಮೇರೆಗೆ ದಾಳಿ ಆಗಿರೋದಾ ಸರ್?
ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ರು.
ಟೀಮ್ ಇನ್ನೂ ಇದಾರ ಸರ್ ಏನು?
ಈಗ ಇಬ್ಬರು ಆರೋಪಿಗಳು ಬೀದರ್ ಮೂಲದವರು ಸರ್?
ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ. ಇವರು ತಗೊಂಡು ಹೋಗಿ ಅಲ್ಲಿ ಸೋಲಾಪುರಲ್ಲಿ ಬೇರೆಯವರಿಗೆ ಡೆಲಿವರಿ ಮಾಡ್ತಾ ಇದ್ದಾರೆ. ಅದರ ಮಾಹಿತಿ ಕೂಡ ಪಡೀತಾ ಇದ್ದೇವೆ.
ಅಂದರೆ
ಈ ಹಿಂದೆ ಕೂಡ ಮಾಡ್ತಾ ಇದ್ರ ಇದೇ ತರ?
ಈ ಹಿಂದೆ ಕೂಡ ಒಂದೆರಡು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ತನಿಖೆ ಮುಂದುವರಿಸ್ತಾ ಇದ್ದಾರೆ.
ಇಬ್ಬರು ಆರೋಪಿಗಳು ಬೀದರ್ ಮೂಲದವರು ಸರ್?
ಹೌದು.
ಇದು ಅಣ್ಣ ತಮ್ಮರ ಸರ್ ಒಂದು.
ನೋ,
ಅದೇನೋ ಮೊಟ್ಟೆ ಅದೆಲ್ಲ ಏನು ಮಾಡಿದ್ರು ಸರ್?
ಹೌದು, ಅದು ಸ್ಮೆಲ್ ಬರಬಾರ್ದು ಅಂತ ಹೇಳಿ, ಈ ಗಾಂಜಾ ಸ್ಮೆಲ್ ಹೊರಗಡೆ ಬರಬಾರ್ದು ಅಂತ ಹೇಳಿ ಎಗ್ಸನ್ನು ಇಟ್ಟಿದ್ದಾರೆ.
ಹಾಂ.
ಅಂದರೆ ಕದ್ದು ಮುಚ್ಚಿ ಕನ್ಸೀಲ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡ್ತಾರೆ. Thank you.